ರೈತ ಸಂಘಟನೆಯಿಂದ ಹೆಸ್ಕಾಂಗೆ ಮುತ್ತಿಗೆ ಸೂಚನೆ. ದಿನಾಂಕ 24 ಫೆಬ್ರವರಿ 2025ರಂದು ಹುಬ್ಬಳ್ಳಿ ಹೆಸ್ಕಾಂಗೆ ಮುತ್ತಿಗೆ ಹಾಕಲು ಸಜ್ಜು. ವಿದ್ಯುತ್ ಪೂರೈಕೆ ಕುರಿತು ಸರ್ಕಾರಕ್ಕೆ ಬಿಸಿ ತಟ್ಟಿಸುವ ನಿಟ್ಟಿನಲ್ಲಿ ಹುಬ್ಬಳ್ಳಿ ಹೆಸ್ಕಾಂ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸುವುದಾಗಿ ಮಾಧ್ಯಮದ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ. ಅಕ್ರಮ ಟಿಸಿಗಳನ್ನು ಸಮಗೊಳಿಸಬೇಕು. ರೈತರಿಗೆ ರಾತ್ರಿ ಪೂರ್ತಿ ವಿದ್ಯುತ್ ಪೂರೈಕೆ ಮಾಡಬೇಕು. ಅದೇ ರೀತಿ ಸುಟ್ಟ ಟಿಸಿಗಳನ್ನು ತಕ್ಷಣ ಬದಲಾವಣೆ ಮಾಡಬೇಕು. ಹಾಗೆ ಹಲವು ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಸೋಮವಾರ ಪ್ರತಿಭಟನೆ ಕೈಗೊಳ್ಳುವುದಾಗಿ ರೈತ ಸಂಘಟನೆ ರಾಜ್ಯಾಧ್ಯಕ್ಷ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷ ಚುನ್ನಮ್ಮ ಪೂಜಾರಿ, ರಾಜ್ಯ ಕಾರ್ಯದರ್ಶಿ ರಾಜಕುಮಾರ ಜುಂಬಗಿ, ಆನಂದ ಪಾಚಾಪುರೆ, ಕುಂತಿನಾಥ ಪತ್ತಗೇರಿ, ಅಭಿಷೇಕ್ ಪಾಚಾಪುರೆ, ಮಾರುತಿ ಸೇರಿದಂತೆ ಅನೇಕ ರೈತರು ಪಾಲ್ಗೊಂಡಿದ್ದರು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ರೈತ ಬಂಧುಗಳೇ, ಇದೇ ಬರ್ತಕ್ಕಂಥ ಫೆಬ್ರವರಿ 24ನೇ ತಾರೀಕು ಹುಬ್ಬಳ್ಳಿ ಹೆಸ್ಕಾಮಕ್ಕೆ ಇವತ್ತು ಒಂದು ಬೃಹತ್ ಪ್ರತಿಭಟನೆ ಇರ್ಬೋದು. ಕಾರಣ ಏನಪ್ಪಾ ಅಂದ್ರೆ, ಇವತ್ತು ರಾತ್ರಿ ಇವತ್ತು ತೋಟದ ಮನೆಗೆ ಕರೆಂಟನೇ ಕೊಡ್ತಾ ಇಲ್ಲ. ಮಕ್ಕಳ ಶಿಕ್ಷಣ ಆಯ್ತು, ಇವತ್ತು ದನಕರಗಳಾಯ್ತು, ಇವೆಲ್ಲ ರಕ್ಷಣೆ ಕೂಡ ಈ ರಾಜ್ಯ ಸರ್ಕಾರ ಚಿಂತೆ ಇಲ್ಲ. ಅದಕ್ಕಾಗಿ ನಾಳೆ ಬರ್ತಕ್ಕಂಥ 24ನೇ ತಾರೀಕು ಅಕ್ರಮ ಸಕ್ರಮ ಮತ್ತು ಶೀಘ್ರ ಸಂಪರ್ಕ ಇರಲಿ, ಯಾವುದೂ ಕೂಡ ರೈತರನ್ನ ನಿರ್ಲಕ್ಷ್ಯತನ ಮಾಡ್ತಾ ಇದೆ. ಅದಕ್ಕಾಗಿ ಇವತ್ತ ಇಡೀ ರಾಜ್ಯದಿಂದ, ವಿಶೇಷವಾಗಿ ಹುಬ್ಬಳ್ಳಿ ಹೆಸ್ಕಾಮಕ್ಕೆ 7 ಜಿಲ್ಲೆಯಿಂದ ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಆ ಪ್ರತಿಭಟನೆಯಲ್ಲಿ ಭಾಗವಹಿಸತ್ತಾರು. ತಾವು ಕೂಡ ತಪ್ಪದೇ ಆ ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕಂತೇಳಿ ಇಡೀ ಎಲ್ಲ ರೈತ ಬಂಧುಗಳಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ.